ನಮಸ್ಕಾರ ಎಲ್ರಿಗೂ. ಇವತ್ತಿನ ದಿನ ಜೇವರ್ಗಿ ತಾಲೂಕಿನಲ್ಲಿರುವಂತಹ ಕೊಳಕೂರು ಸಿದ್ದಬಸವೇಶ್ವರ ದೇವಸ್ಥಾನಕ್ಕೆ ಬಂದಿರೋದು. ಇದು ಹನ್ನೆರಡನೇ ಶತಮಾನದ ದೇವಸ್ಥಾನ ಆಗಿರುತ್ತೆ. ಎರಡು ಸಾವಿರದ ಇಸ್ವಿಯಲ್ಲಿ ಮತ್ತೆ ಜೀರ್ಣೋದ್ಧಾರ ಎಲ್ಲ ಮಾಡಿ ಮುಂದೆ ಎಲ್ಲ ಈ ಥರ ಎಲ್ಲ ಕಟ್ಟಡ ಮಾಡಿದ್ದಾರೆ. ಇಲ್ಲಿ ಹಿಂದೆ ಕಾಣಿಸ್ತಿರೋದು ಸಿದ್ದಬಸವೇಶ್ವರ. ನಾವು ಹೊರಟಿದ್ದು ಯಶವಂತಪುರ ರೈಲ್ವೆ ಸ್ಟೇಷನ್ನಿಂದ. ಅಲ್ಲಿ ನಮ್ಮ ಟ್ರೈನ್ ಬಂದುಬಿಟ್ಟು ಐದು ಗಂಟೆಗಿತ್ತು. ಐದು ಗಂಟೆಗೆ ಇಲ್ಲಿಂದ ಹೊರಟ್ವಿ. ಅದು ಬೆಳಗ್ಗೆ ಗುಲ್ಬರ್ಗ ರೀಚ್ ಆಗಿದ್ದು ತುಂಬಾ ಬೆಳ್ಳಂಬೆಳಗ್ಗೆ. ಬೆಳ್ಳಂಬೆಳಗ್ಗೆ ಅಂದರೆ ಆಲ್ಮೋಸ್ಟ್ ಒಂದು ಫೋರ್ ತರ್ಟಿ, ನಾಲ್ಕೂವರೆ, ಬೆಳಗಿನ ಜಾವ ನಾಲ್ಕೂವರೆ ಅಷ್ಟೊತ್ತಿಗೆ ರೀಚ್ ಆಯಿತು. ನಾಲ್ಕು ನಾಲ್ಕೂವರೆ ಅಷ್ಟೊತ್ತಿಗೆ ಅಲ್ಲಿ ಒಂದು ಬಿಸಿ ಬಿಸಿ ಕಾಫಿ ತೊಗೊಂಡ್ವಿ. ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು, ದೇವಸ್ಥಾನ ಅಲ್ವಾ, ಸಾರಿ ಹಾಕ್ಕೊಂಡೆ. ಅಲ್ಲಿಂದ ನಾವು ಗುಲ್ಬರ್ಗ ಬಸ್ ಸ್ಟ್ಯಾಂಡಿಂದ ಜೇವರ್ಗಿಗೆ ಹೋಗಬೇಕು ಫಸ್ಟು. ಒಂದು ನಲವತ್ತು ಕಿಲೋಮೀಟ್ರ್ ಡಿಸ್ಟೆನ್ಸ್ ಆಗುತ್ತೆ. ಅಲ್ಲಿಂದ ಜೇವರ್ಗಿ ಬಸ್ ಇಟ್ಕೊಂಡು ಜೇವರ್ಗಿಗೆ ರೀಚ್ ಆಗಬೇಕು. ಒಂದೂವರೆ ತಾಸು ಅಲ್ಲೇ ಆಗಿಬಿಡುತ್ತೆ. ಅಲ್ಲಿ ಹೂವು ತೊಗೊಂಡೆ, ದೇವಸ್ಥಾನಕ್ಕೆ ಹೋಗ್ಬೇಕಲ್ವ, ಮುಟ್ಕೊಳ್ಳೋಣ ಅಂಥೇಳಿ. ಜೇವರ್ಗಿಗೆ ಇಳಿದ್ಬಿಟ್ಟು ಈ ಥರ ಒಂದು ಆಟೋ ರಿಕ್ಷಾ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ಬೋದು. ಒಂದು ಮುನ್ನೂರಿಂದ ಮುನ್ನೂರೈವತ್ತು ರೂಪಾಯಿ ತೊಗೊಳ್ತಾರೆ ಅವರು. ಪಾಪ ನಿಮಗೆ ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆ ತನಕನೂ ಅಲ್ಲಿ ವೇಟ್ ಮಾಡ್ತಾರೆ ನಮಗೋಸ್ಕರ ಕಾಯ್ದು. ಅಲ್ಲಿ ನಮ್ಮ ದರ್ಶನ ಎಲ್ಲ ಮಾಡಿಕೊಂಡು, ಪ್ರಸಾದ ಇರುತ್ತೆ ಸ್ವಲ್ಪ, ಅದನ್ನು ಎಲ್ಲ ಸೇವನೆ ಮಾಡಿಕೊಂಡು ಬರೋ ತನಕನೂ ಅವ್ರು ನಮಗೆ ಕಾಯ್ತಾರೆ. ಹೋಗಬೇಕಾದ್ರೆ ಹೋಗೋ ದಾರಿಯಲ್ಲಿ ಈ ಥರ ಹಳ್ಳಿ ಸೊಗಡು ತುಂಬಾ ಚೆನ್ನಾಗಿತ್ತು ನೋಡಲಿಕ್ಕೆ. ಮಳೆ ಬಂದಿರೋ ಕಾರಣ ಹೊಲದಲ್ಲಿ ಬಿತ್ತನೆ, ಉಳುವ ಕಾರ್ಯ ಎಲ್ಲ ತುಂಬ ಭರದಿಂದ ಸಾಗಿತ್ತು. ಆ ಒಂದು ಭಾಗದ ಮನೆಗಳೆಲ್ಲ ನೋಡಿ ಈ ಥರ ವಿಚಿತ್ರವಾಗಿರ್ತದೆ ಕಲ್ಲುಗಳು. ಆ ಕಲ್ಲಿಂದ ಕಟ್ಕೊಂಡಿರ್ತಾರೆ ಅವರು, ತುಂಬ ಚೆನ್ನಾಗೇ ಕಾಣಿಸ್ತಾ ಇರುತ್ತೆ. ಇದು ಕೊಳಕೂರು ಸಿದ್ದಬಸವೇಶ್ವರ ಪ್ರವೇಶ ದ್ವಾರ ಆಗಿರುತ್ತೆ, ಪ್ರವೇಶಕ್ಕೆ ದಾರಿ ಆಗಿರುತ್ತೆ ಇದು. ಇದೇ ನೋಡಿ ನಮ್ಮ ಕೊಳಕೂರಿನ ಸಿದ್ದಬಸವೇಶ್ವರ ದೇವಸ್ಥಾನ.
ಅಲ್ಲಿ ನಿಮಗೆ ಮುಂಚಿತವಾಗಿ ಸಿಗೋದೇ ಈ ಬಸವಣ್ಣ. ಅದು ನಿಮಗೆ ಸ್ವಾಗತ ಕೋರ್ತಾ ಇರುತ್ತೆ. ದೇವಸ್ಥಾನದ ಎರಡೂ ಬದಿಯಲ್ಲೂ ಈ ಥರ ದೀಪದ ಕಂಬ ಇರುತ್ತೆ ನಿಮಗೆ. ದೇವಸ್ಥಾನ ತುಂಬಾ ವಿಶಾಲವಾಗಿರುವಂತಹ ಒಂದು ಹನ್ನೆರಡನೇ ಶತಮಾನದ ಒಂದು ಸಿದ್ದಬಸವೇಶ್ವರ ದೇವಾಲಯ ಕೊಳಕೂರಿನಲ್ಲಿದೆ. ಇಲ್ಲಿ ಪ್ರತಿ ವರ್ಷ ಯುಗಾದಿಗೆ ಜೋರಾಗಿ ಜಾತ್ರೆ ನಡೆಯುತ್ತಂತೆ, ಮೂರು ದಿನ ಇರುತ್ತೆ. ಅಲ್ಲಿ ನಿಮಗೆ ಜೋಳದ ಈ ಥರ ಜೋಳದ ಚೀಲ ಅಲ್ಲಿ ಏನು ಕಾಣಿಸ್ತಿದೆಯೋ ಆ ಥರ ಜೋಳದ ಚೀಲ ಎಲ್ಲ ಹಾಕಿಸ್ಕೊಂಡಿರ್ತಾರೆ ದೇವಸ್ಥಾನಕ್ಕೆ. ಅದನ್ನು ಇಡೀ ಊರಿಗೆ ಇಡೀ ಊರಿಗೆ ಅದು ಜೋಳದ ಹಿಟ್ಟು ಹಾಕಿಸ್ಕೊಟ್ಬಿಡ್ತಾರಂತೆ ಪ್ರತಿ ಮನೆಗೂ. ಅವರು ರೊಟ್ಟಿ ಎಲ್ಲ ಮಾಡಿ ದೇವಸ್ಥಾನಕ್ಕೆ ತಂದು ಕೊಡ್ತಾರೆ. ಯಾಕಂದರೆ ಜಾತ್ರೆ ಟೈಮಲ್ಲಿ ತುಂಬಾ ರಶ್ ಇರುತ್ತಲ್ವ, ಸೊ ಹಾಗಾಗಿ ರೊಟ್ಟಿ ಎಲ್ಲ ಮಾಡಿ ಅವ್ರನ್ನ ಶೇಖರಣೆ ಮಾಡಿರ್ತಾರೆ. ಇದೇ ನೋಡಿ ಪಾದುಕೆಗಳು. ಅಲ್ಲಿ ಕಾಣಿಸ್ತಾ ಇರೋದೇ ಸಿದ್ದಬಸವೇಶ್ವರನ ವಿಗ್ರಹ.
ಪಲ್ಲಕ್ಕಿ ಉತ್ಸವ ಕೂಡ ಇರುತ್ತೆ. ಮತ್ತು ನಿಮಗೆ ಪ್ರತಿದಿನವೂ ಕೂಡ ಅಲ್ಲಿ ಪ್ರಸಾದದ ವಿತರಣೆ ಇರುತ್ತೆ. ಆದರೆ ಅಲ್ಲಿ ರೊಟ್ಟಿ ಸಿಗುತ್ತೆ, ಅನ್ನ ಸಾರು ಸಿಗುತ್ತೆ. ಅದೇ ರೀತಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಬೋರ್ಡಲ್ಲಿ ಪ್ರತಿಯೊಂದು ಅಮಾವಾಸ್ಯೆಗೂ ಕೂಡ ಒಬ್ರೊಬ್ಬರು ಮನೆತನದವರು ಅಲ್ಲಿ ವಹಿಸ್ಕೊಂಡಿರ್ತಾರೆ ಪ್ರಸಾದವನ್ನು ಏರ್ಪಾಡು ಮಾಡಲಿಕ್ಕೆ. ಅಲ್ಲೇನು ಹೇಳ್ತಾರೆ ಅಂದರೆ ಶಿರಾ ಮಾಡಿರ್ತಾರೆ, ಸ್ವೀಟ್ ಮಾಡಿರ್ತಾರೆ, ಅನ್ನ ಸಾರು ಮಾಡಿರ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗಿನ ಒಂದು ಇತ್ತೀಚೆಗೆ ಇಲ್ಲಿ ರೆಡಿಯಾಗಿರುವಂತಹ ಇವು ರೂಮ್ಗಳು ಆ್ಯಕ್ಚುಲಿ ಉಳ್ಕೊಳ್ಳೋಕ್ಕೆ ಅಲ್ಲಿ ಬಂದಿರುವಂತಹ ಒಂದು ಭಕ್ತಾದಿಗಳು ಏನಿರ್ತಾರೆ ಅಲ್ಲೇನಾದರೂ ಸ್ಟೇ ಮಾಡಬೇಕಂದ್ರೆ ಈ ರೂಮಿನ ವ್ಯವಸ್ಥೆ ಇರುತ್ತೆ. ಇದೇ ನೋಡಿ ಅನ್ನದಾಸೋಹದ ಒಂದು ಚಿಕ್ಕ ಒಂದು ವ್ಯವಸ್ಥೆ ಮಾಡಿರುವಂತಹ ಒಂದು ಪ್ರದೇಶ ಅಂತ ಹೇಳ್ಬೋದು. ಅಲ್ಲಿ ಮುಗಿಸ್ಕೊಂಡು ನಾವು ತಿರ್ಗಾ ಗುಲ್ಬರ್ಗಕ್ಕೆ ಬಂದು ಅಲ್ಲಿ ಗುರುದತ್ತ ಹೋಟೆಲ್ ಇದೆ, ಅಲ್ಲಿ ರೊಟ್ಟಿ ಊಟ ತುಂಬಾ ಸ್ಪೆಷಲ್ಲು. ಅಲ್ಲಿ ನೋಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ತಿರ್ಗಾ ನಾವು ನಮ್ಮ ಬೆಂಗಳೂರಿನ ಕಡೆಗೆ ಹೊರಟ್ವಿ. ನೀವು ಕೂಡ ಆ ಕಡೆ ಗುಲ್ಬರ್ಗ ಸೈಡ್ ಹೋದರೆ ಅಂತಂದರೆ ಜೇವರ್ಗಿಗೊಂದ ಕೊಳಕೂರು ನಿಮಗೆ ತುಂಬಾ ಡಿಸ್ಟೆನ್ಸ್ ಆಗಲ್ಲ. ಅಲ್ಲಿ ಭೇಟಿ ಕೊಡಿ ಒಮ್ಮೆ, ದೇವರ ಕೃಪೆಗೆ ಪಾತ್ರರಾಗ್ತೀರಾ ಅಂತ ಭಾವಿಸ್ತೀನಿ. ಧನ್ಯವಾದಗಳು.